ಬುಧ ಶನಿಯ ಅದ್ಭುತ ಸಂಯೋಗ, ಈ ಮೂರು ರಾಶಿಯವರ ಬದುಕಲ್ಲಿ ಶುಭ ಕಾಲ. ಬುಧ ಹಾಗೂ ಶನಿಯ ಪ್ರಭಾವದಿಂದ ಅಚಾನಕ್ ಧನ ಲಾಭವನ್ನು ಪಡೆದುಕೊಳ್ಳಲಿರುವ ಅದೃಷ್ಟವಂತ ರಾಶಿಯವರು ಇವರೇ ನೋಡಿ. ಈ ಅದೃಷ್ಟವಂತ ರಾಶಿಯ ವ್ಯಕ್ತಿಗಳ ಪಟ್ಟಿಯಲ್ಲಿ ನಿಮ್ಮ ರಾಶಿಯ ಹೆಸರೂ ಇದೆಯೇ ನೋಡಿ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಶನಿ ಪ್ರತಿಯೊಬ್ಬರ ಜೀವನದಲ್ಲಿ ಒಂದಲ್ಲ ಒಂದು ಸಮಯದಲ್ಲಿ ತನ್ನ ಪ್ರಭಾವವನ್ನು ಅವರ ಕರ್ಮಫಲಗಳಿಗೆ ಅನುಸಾರವಾಗಿ ಬೀರುತ್ತಾನೆ. ಸದ್ಯಕ್ಕೆ ತನ್ನ ರಾಶಿ ಆಗಿರುವಂತಹ ಕುಂಭ ರಾಶಿಯಲ್ಲಿ ಶನಿ ನೆಲೆಸಿದ್ದಾನೆ ಹಾಗೂ ಬುಧ ಸದ್ಯದ ಮಟ್ಟಿಗೆ ಕನ್ಯಾ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಇಬ್ಬರು ಕೂಡ 180 ಡಿಗ್ರಿ ಸಮಾನಾಂತರವಾಗಿ ಕಾಣಿಸಿಕೊಳ್ಳುವ ಮೂಲಕ ವಿಶೇಷವಾದ ಗೋಚರ ಫಲ ಈ ಸಂದರ್ಭದಲ್ಲಿ ಸಂಭವಿಸಿದೆ. ಇದರಿಂದಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಮೂರು ರಾಶಿಯವರ ಜೀವನದಲ್ಲಿ ಧನ ಸಂಪಾದನೆ ಸೇರಿದಂತೆ ಸಾಕಷ್ಟು ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಬನ್ನಿ ಈ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. 1. ಮೇಷರಾಶಿ. ಕೆಲಸ ಹಾಗೂ ವ್ಯಾಪಾರ ಕ್ಷೇತ್ರಗಳಲ್ಲಿ ಬುಧ ಹಾಗೂ ಶನಿಯ ಪ್ರಭಾವದಿಂದಾಗಿ ಮೇಷರಾಶಿಯವರಿಗೆ ಧನ ಲಾಭ ಹೆಚ್ಚಾಗಲಿದೆ. ಕೆಲಸ ಹುಡುಕುತ್ತಿರುವವರಿಗೆ ಆ ಸಮಸ್ಯೆ ಕೂಡ ಪರಿಹಾರವಾಗಲಿದೆ. ವ್ಯಾಪಾರದಲ್ಲಿ ಗ್ರಾಹಕರ ಹೆಚ್ಚಳದಿಂದಾಗಿ ಸಿಗುವಂತಹ ಲಾಭದಲ್ಲಿ ಕೂಡ ಪ್ರಗತಿಯನ್ನು ಕಾಣಬಹುದಾಗಿದೆ. ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಸುಧಾರಣೆ ಕಾಣಲಿದ್ದು ಪಡೆದುಕೊಂಡಿರುವಂತಹ ಸಾಲವನ್ನು ಕೂಡ ತೀರಿಸಬಹುದಾಗಿದೆ. ನಿಮ್ಮ ಲವ್ ಲೈಫ್ ಕೂಡ ಉತ್ತಮವಾಗಿ ಸಾಗಲಿದ್ದು ಸಂಗಾತಿ ನಿಮ್ಮ ಬೆಂಬಲಕ್ಕೆ ಇರಲಿದ್ದಾರೆ. ಸಮಾಜದಲ್ಲಿ ನಿಮಗಿರುವಂತಹ ಸ್ಥಾನಮಾನ ವೃದ್ಧಿಯಾಗಲಿದ್ದು ಜನಪ್ರಿಯತೆ ಅನ್ನೋದು ಹೆಚ್ಚಾಗಲಿದೆ. 2. ಕುಂಭ ರಾಶಿ. ಜೀವನದಲ್ಲಿ ಇರುವಂತಹ ಎಲ್ಲಾ ಬೇಸರಗಳು ದೂರವಾಗಿ ಖುಷಿ ನೆಲೆಸಲಿದೆ. ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ಕುಂಭ ರಾಶಿ ಅವರಿಗೆ ಲಾಭ ದೊರಕಲಿದೆ. ಉದ್ಯೋಗ ಕ್ಷೇತ್ರದಲ್ಲಿ ನೀವು ಮಾಡುವಂತಹ ಕೆಲಸಕ್ಕೆ ಸಹೋದ್ಯೋಗಿಗಳಿಂದ ಪ್ರಶಂಸೆ ಸಿಗಲಿದೆ ಹಾಗೂ ಉನ್ನತ ಅಧಿಕಾರಿಗಳು ಕೂಡ ನಿಮ್ಮ ಕೆಲಸವನ್ನು ನೋಡಿ ಉತ್ತಮ ಜವಾಬ್ದಾರಿಗಳನ್ನು ನಿಮಗೆ ವಹಿಸಲಿದ್ದಾರೆ. ದಂಪತಿಗಳು ಸಾಕಷ್ಟು ಸಮಯಗಳಿಂದ ಸಂತಾನ ಸಮಸ್ಯೆಯನ್ನು ಅನುಭವಿಸುತ್ತಿದ್ದರೆ ಈ ಸಂದರ್ಭದಲ್ಲಿ ಅವರಿಗೆ ಸಂತಾನಕ್ಕೆ ಸಂಬಂಧಪಟ್ಟಂತೆ ಗುಡ್ ನ್ಯೂಸ್ ಕೇಳುವ ಅವಕಾಶ ಇದೆ. ಇದರ ಜೊತೆಗೆ ಜೀವನದಲ್ಲಿ ಕಳೆದ ಸಾಕಷ್ಟು ವರ್ಷಗಳಿಂದ ಕಂಡುಬರುತ್ತಿರುವ ಅಂತಹ ಸಮಸ್ಯೆಗೆ ಕೂಡ ಕೊನೆಗೂ ಪರಿಹಾರ ದೊರಕಲಿದೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನು ಈ ಸಂದರ್ಭದಲ್ಲಿ ಪಡೆದುಕೊಳ್ಳಲಿದ್ದಾರೆ. 3. ತುಲಾ ರಾಶಿ. ತುಲಾ ರಾಶಿಯವರ ಜಾತಕದ ಮೇಲೆ ಈ ಸಂಯೋಗ ಎನ್ನುವುದು ಸಾಕಷ್ಟು ವಿಶಿಷ್ಟವಾದ ಪ್ರಭಾವವನ್ನು ಬೀರಲಿದ್ದು ಸಾಕಷ್ಟು ಲಾಭದಾಯಕವಾಗಿರಲಿದೆ. ಸಾಕಷ್ಟು ಸಮಯಗಳಿಂದ ನೆರವೇರಬೇಕಾಗಿರುವ ಕೆಲಸಗಳು ಕೂಡ ಪೂರ್ಣಗೊಳ್ಳಲಿವೆ. ಇದರ ಜೊತೆಗೆ ಈ ಸಂದರ್ಭದಲ್ಲಿ ಆರ್ಥಿಕವಾಗಿ ನೀವು ಸದೃಢರಾಗುವ ಕಾರಣದಿಂದಾಗಿ ಸಾಕಷ್ಟು ಸಮಯಗಳಿಂದ ಪೂರೈಸಿಕೊಳ್ಳಬೇಕು ಎನ್ನುವಂತಹ ಕನಸನ್ನು ಹೊಂದಿರುವಂತಹ ಆಸೆಗಳನ್ನು ಕೂಡ ಈಡೇರಿಸಿಕೊಳ್ಳಬಹುದಾಗಿದೆ.
ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ನೀವು ಲಾಭವನ್ನೇ ಪಡೆದುಕೊಳ್ಳುವಂತಹ ಕೆಲಸವನ್ನು ಹೊಂದಲಿದ್ದೀರಿ. ಮಾಡುವಂತ ಕೆಲಸದಲ್ಲಿ ಅದೃಷ್ಟದ ಸಹಾಯ ಇರುವುದರಿಂದಾಗಿ ಕೂಡ ಕೆಲಸಗಳು ಸುಲಭವಾಗಿ ನೆರವೇರಲಿವೆ. ಯಾವುದೇ ಕೆಲಸಕ್ಕೆ ಕೈ ಇಟ್ಟಿದ್ರೂ ಕೂಡ ಅದು ಯಶಸ್ವಿಯಾಗಲಿದೆ ಹಾಗೂ ಯಾವುದೇ ಕ್ಷೇತ್ರದಲ್ಲಿ ನೀವು ಕೈ ಹಾಕಿದ್ರೂ ಕೂಡ ಗೆಲುವು ನಿಮ್ಮದೇ. ನೀವು ಮುಟ್ಟಿದ್ದೆಲ್ಲ ಚಿನ್ನ.